ಕರ್ನಾಟಕದಲ್ಲಿ ಭೀಕರವಾದಂತಹ ಬರಗಾಲ ಬಂದಿದೆ. ರಾಜ್ಯದ ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳು ಬರದಿಂದ ತತ್ತರಿಸ್ತಾ ಇದ್ದಾವೆ. ಕುಡಿಯುವ ನೀರಿನ ಹಾಹಾಕಾರ, ದನಗಳಿಗೆ ಮೇವಿನ ಕೊರತೆ ಉಂಟಾಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಜನತೆಗೆ ಕರ್ನಾಟಕ ಇದೊಂದು ಸ್ವತಂತ್ರ ರಾಜ್ಯವಾಗಿದೆಯೋ ಕೇಂದ್ರಾಡಳಿತ ಪ್ರದೇಶ ಆಗಿದೆಯೋ ಅನ್ನುವಂತಹ ಗೊಂದಲ ಮೂಡಲಿಕ್ಕೆ ಪ್ರಾರಂಭ ಆಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳೋ ಅನ್ನುವಂತಹ ಸಂಶಯ ಎಲ್ಲರಲ್ಲೂ ಮೂಡ್ತಾ ಇದೆ. ಯಾಕೆ ಅಂದರೆ ಕರ್ನಾಟಕ ರಾಜ್ಯ ಸ್ವತಂತ್ರ ರಾಜ್ಯ, ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು. ಈ ರಾಜ್ಯವನ್ನು ನಡೆಸುವಂತಹ ಜವಾಬ್ದಾರಿ ಸಿದ್ದರಾಮಯ್ಯನವರ ಮೇಲೆ ಇದೆ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರದ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ ಅಂದರೆ ನೀವೇನೋ ಆಡಳಿತವನ್ನು ಮಾಡ್ತಾ ಇದ್ದೀರಿ ಇಲ್ಲಿ. ಇಲ್ಲಿಯವರೆಗೆ ಬರದಿಂದ ತತ್ತರಿಸಿರುವಂತಹ ತಾಲೂಕುಗಳಿಗೆ ಎಷ್ಟು ಹಣವನ್ನು ಬಿಡುಗಡೆ ಮಾಡಿದ್ದೀರಿ? ಕೇಂದ್ರ ಸರ್ಕಾರ N D R F norms ಅಡಿಯಲ್ಲಿ ಏನು ಹಣವನ್ನು ಕೊಡಬೇಕೋ ಆ ಹಣವನ್ನು ಕೊಡ್ತಾರೆ ಸ್ವಾಮಿ. ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗಳ ಜವಾಬ್ದಾರಿ ಇದೆ ಅಲ್ವಾ? ಸನ್ಮಾನ್ಯ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾಗ ತೀವ್ರವಾದಂತಹ ಅತಿವೃಷ್ಟಿ ಬಂದಿತ್ತು. ಸನ್ಮಾನ್ಯ ಯಡಿಯೂರಪ್ಪನವರು ಕೇಂದ್ರದ ಕಡೆ ಮುಖ ಮಾಡಿ ಕೂರ್ಲಿಲ್ಲ. ಭಾರತ ದೇಶದಲ್ಲಿಯೇ ಕರ್ನಾಟಕದಲ್ಲಿ ಮಾತ್ರ ವಿಶೇಷವಾದಂತಹ ಯೋಜನೆಯನ್ನು ಜಾರಿಗೆ ತಂದರು. ಪ್ರವಾಹದಿಂದ ಹಾನಿಗೆ ಒಳಗಾದಂತಹ ಮನೆಗೆ ಐದು ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಿದರು. ಅವತ್ತು ಬಹಳಷ್ಟು ಹೂ ಬೆಳೆಗಾರರು ತೊಂದರೆಗೆ ಒಳಗಾಗಿದ್ದರು. ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಹೂ ಬೆಳೆಗಾರರಿಗೆ ಪರಿಹಾರವಾಗಿ ನೀಡಿದರು ಯಡಿಯೂರಪ್ಪನವರು. ನೀವು ಈ ದಿನದವರೆಗೆ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತನಾಡದೆ ನಮ್ಮ ತಾಲೂಕಿಗೆ ಎಷ್ಟು ಹಣವನ್ನು ಬಿಡುಗಡೆ ಮಾಡಿದ್ದೀರಿ ಅಂತ ಹೇಳಿ ಇಲ್ಲಿಯವರೆಗೆ ಯಾವುದೇ ಮಾರ್ಗಸೂಚಿಗಳು ಬಂದಿಲ್ಲ ಅನ್ನೋ ಕಾರಣಕ್ಕಾಗಿ ಒಂದು ರೂಪಾಯಿ ಕೂಡ ಬಿಡುಗಡೆ ಆಗಿಲ್ಲ. ಇದು ಜನಪರವಾದಂತಹ ಸರ್ಕಾರನ? ಕರ್ನಾಟಕದಲ್ಲಿ ರೈತರು ಸಮರ್ಪಕವಾದಂತಹ ವಿದ್ಯುತ್ ನಮಗೆ ಪೂರೈಕೆ ಆಗ್ತಾ ಇಲ್ಲ ಅಂತ ಹೇಳಿ ಆರೋಪವನ್ನು ಮಾಡಿದಾಗ ಸಿದ್ದರಾಮಯ್ಯನವರು ಕೇಂದ್ರದ ಕಡೆ ಮುಖವನ್ನು ಮಾಡಿ ತೋರಿಸ್ತಾರೆ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಗಳ ಪೂರೈಕೆ ಆಗ್ತಾ ಇಲ್ಲ ಅಂದರೆ ರಾಜ್ಯ ಸರ್ಕಾರ ಕೇಂದ್ರದ ಕಡೆ ಬೆರಳು ಮಾಡಿ ತೋರಿಸುತ್ತೆ. ಮಹದಾಯಿ ಯೋಜನೆ, ಮೇಕೆದಾಟು ಯೋಜನೆ ಅವುಗಳನ್ನು ಪೂರ್ಣಗೊಳಿಸಿ ಅಂತ ಹೇಳಿದ್ರೆ ಕೇಂದ್ರದ ಕಡೆ ಮುಖ ಮಾಡುತ್ತೆ. ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳಲ್ಲಿ ತೀವ್ರವಾದಂತಹ ಬರ ಬಂದಿದೆ. ಕುಡಿಯುವ ನೀರಿನ ಹಾಹಾಕಾರ ಉಂಟಾಗಿದೆ. ದನಗಳಿಗೆ ಮೇವು ಪೂರೈಕೆ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರ ಈ ಸಂದರ್ಭದಲ್ಲಿ ಯುದ್ಧೋಪಾದಿಯಲ್ಲಿ ಜನತೆಯ, ರೈತರ ನೆರವಿಗೆ ನಿಲ್ಲಬೇಕಾಗಿತ್ತು. ಆದರೆ ರಾಜ್ಯ ಸರ್ಕಾರ ಕೇಂದ್ರದ ಕಡೆ ಬೆರಳು ಮಾಡಿ ತೋರಿಸೋದೇ ತನ್ನ ಸಾಧನೆ ಅಂತ ಹೇಳಿ ಹೇಳ್ಕೊಳ್ತಾ ಇದೆ. ಹಾಗಿದ್ರೆ ಕೇಂದ್ರದಿಂದನೇ ಎಲ್ಲವನ್ನ ಪಡೆದು ಜನತೆಗೆ ಕೊಡೋದಾದರೆ ಈ ಸರ್ಕಾರ ಯಾಕೆ ಇರಬೇಕು? ಕರ್ನಾಟಕ ಏನು ಕೇಂದ್ರಾಡಳಿತ ಪ್ರದೇಶನ? ಕರ್ನಾಟಕ ಸ್ವತಂತ್ರ ರಾಜ್ಯವಾಗಿದೆ. ಸಿದ್ದರಾಮಯ್ಯನವರು ಲೆಫ್ಟಿನೆಂಟ್ ಗವರ್ನರ್ ಅಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ. ಈ ಭಾಗ್ಯಕ್ಕಾಗಿ ಜನ ಸರ್ಕಾರದ ಮೇಲೆ ವಿಶ್ವಾಸವನ್ನು ಇಡಲಿಕ್ಕೆ ಸಾಧ್ಯ ಇದೆಯಾ? ಹಾಗಾಗಿ ಕೇಂದ್ರ ಸರ್ಕಾರದ ಮೇಲೆ ಬೆರಳನ್ನು ತೋರಿಸಿ ಕೇಂದ್ರ ಮಾಡಿದರೆ ಮಾತ್ರ ನಾನು ಮಾಡ್ತೀನಿ ಅಂತ ಹೇಳೋದಕ್ಕೆ ಕರ್ನಾಟಕ ಸರ್ಕಾರ ಏನು ಅಂಚೆ ಇಲಾಖೆನಾ? ಈ ರಾಜ್ಯದಿಂದ ತೆರಿಗೆ ಸಂಗ್ರಹ ಆಗಿದೆ, ಕೇಂದ್ರಕ್ಕೆ ತೆರಿಗೆ ಏನಾಗಬೇಕು, ಯಾವ ಯಾವ ರಾಜ್ಯಗಳಿಗೆ ಹಂಚಿಕೆ ಮಾಡಬೇಕು ಅಂತ ಹೇಳಿ ಹದಿನೈದನೇ ಹಣಕಾಸು ಆಯೋಗ ತೀರ್ಮಾನ ಮಾಡುತ್ತೆ. ಯಾವುದೇ ಪ್ರಧಾನಮಂತ್ರಿ ಅಥವಾ ಯಾವುದೇ ಅರ್ಥಮಂತ್ರಿ ಭೇದ ಭಾವವನ್ನು ಮಾಡಿ ರಾಜ್ಯಗಳಿಗೆ ತಾರತಮ್ಯವನ್ನು ಮಾಡಿ ಹಣವನ್ನು ಹಂಚಿಕೆ ಮಾಡುವಂಥದ್ದು ಇರಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದನ್ನು ಬಿಟ್ಟು ಜನತೆಯ ನೆರವಿಗೆ ಈ ಸರ್ಕಾರ ನಿಲ್ಲಬೇಕಾಗಿತ್ತು. ಗೋವುಗಳಿಗೆ ಮೇವನ್ನು ಪೂರೈಕೆ ಮಾಡುವಂತಹ ಕೆಲಸ ಯುದ್ಧೋಪಾದಿಯಲ್ಲಿ ಪ್ರಾರಂಭ ಆಗಬೇಕಾಗಿತ್ತು. ನನಗೆ ಇರುವಂತಹ ಮಾಹಿತಿಯ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ನಾನ್ನೂರ ಐವತ್ತಕ್ಕಿಂತ ಹೆಚ್ಚು ರೈತರು ಈಗಾಗಲೇ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಒಬ್ಬ ಸಚಿವರು ಹೇಳ್ತಾರೆ, ದುಡ್ಡಿನ ಆಸೆಗಾಗಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂತ. ರೈತರಿಗೆ ಮಾಡುವಂತಹ ಅವಮಾನ ಅಲ್ವಾ ಇದು?
ಈ ಸರ್ಕಾರದ ಪ್ರಕಾರ ರೈತನ ಪ್ರಾಣಕ್ಕೆ ಐದು ಲಕ್ಷ ರೂಪಾಯಿ ಬೆಲೆಯನ್ನು ಕಟ್ತಾ ಇದ್ದೀರಾ ನೀವು. ಇಂತಹ ಹುಚ್ಚಾಟವನ್ನು ಈ ಸರ್ಕಾರ ಬಿಡಬೇಕು. ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡೋದನ್ನು ಬಿಡಬೇಕು. ರಾಜ್ಯ ಸರ್ಕಾರವಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ಸಂದರ್ಭದಲ್ಲಿ ಕೇಂದ್ರವನ್ನು ಎದುರು ನೋಡದೆ ರಾಜ್ಯ ಸರ್ಕಾರವಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಹಾಗಾಗಿ ತಕ್ಷಣಕ್ಕೆ ನೆರವಿಗೆ ಧಾವಿಸಬೇಕು ಅಂತ ಹೇಳಿ ಈ ಸರ್ಕಾರವನ್ನು ನಾನು ಒತ್ತಾಯಿಸ್ತೇನೆ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.